ನಾಗರಿಕರಿಗೆ ಅರ್ಜಿಗಳು ಹಾಕಂತ ಅವೇರ್ನೆಸ್ ಮೂಡಿದೆ. ಅದ್ರ ಮೂಲಕ ಗುಡ್ ಗವರ್ನೆನ್ಸ್ಗೆ ಅನುಕೂಲ ಆಗ್ತಾ ಇದೆ. ಇದೆಲ್ಲವೂ ಇದೆ. KOLAR ಜಿಲ್ಲೆನ ನಾವು ಆಯ್ಕೆ ಮಾಡ್ಕೊಂಡು ಬಂದಿದ್ದು ಯಾಕೆ ಅಂತಂದರೆ, ಆಯೋಗದ ಮುಂದೆ ಅತಿ ಹೆಚ್ಚು ಅರ್ಜಿಗಳಿರೋಂಥ ಮೂರನೇ ಅತಿ ದೊಡ್ಡ ಜಿಲ್ಲೆ KOLAR. ಬೆಂಗಳೂರು ಅರ್ಬನ್ನು, ಬೆಳಗಾವಿ ಬಿಟ್ಟರೆ ಮೂರನೇದು KOLAR ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅರ್ಜಿಗಳು ಆಯೋಗದ ಮುಂದೆ ದ್ವಿತೀಯ ಮೇಲ್ಮನವಿ ಇದ್ದಾವೆ. ನಮ್ಮ ಹತ್ರ ಈಗ ಇರೋಂಥ ಅಂಕಿಅಂಶಗಳ ಪ್ರಕಾರ 2988 ಮೇಲ್ಮನವಿ, ದ್ವಿತೀಯ ಮೇಲ್ಮನವಿ ಅರ್ಜಿಗಳು ಆಯೋಗದ ಮುಂದೆ KOLAR ಜಿಲ್ಲೆಯಿಂದ ಬಂದಿದ್ದಾವೆ. ಅದರಲ್ಲಿ ಅತಿ ಹೆಚ್ಚು ಅರ್ಜಿಗಳು ಬಂದಿರೋಂಥದ್ದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ, ಅಂದರೆ ಗ್ರಾಮ ಪಂಚಾಯಿತಿಗಳ ಅರ್ಜಿಗಳು 1836 ಅವಿದ್ದರೆ, ರೆವಿನ್ಯೂ ಡಿಪಾರ್ಟ್ಮೆಂಟು 623, KOLAR ಜಿಲ್ಲೆಗೆ ಸಂಬಂಧಪಟ್ಟಿದ್ದು ಮಾತ್ರ ಹೇಳ್ತಾ ಇದ್ದೀವಿ, ರಾಜ್ಯದನ್ನು ನಾನು ಮಾಡ್ತೀನಿ. ಅರ್ಬನ್ ಡೆವಲಪ್ಮೆಂಟ್ ಇದ್ರದ್ದು 123 ಅರ್ಜಿಗಳಿದೆ.
ಆಮೇಲೆ ಕೊಟ್ಬಿಡಿ ಅದು.
ಇವು ಮೂರು ಅತಿ ಹೆಚ್ಚು ಅರ್ಜಿಗಳಿರೋಂಥದ್ದು. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ 80, ಹೋಮ್ ಡಿಪಾರ್ಟ್ಮೆಂಟ್ 72, ಮತ್ತು ಬೇರೆ ಬೇರೆ ಇಲಾಖೆದು ಇದೆ. ಈ ಅರ್ಜಿಗಳು ವಿಲೇವಾರಿ ಆಗಬೇಕು. ಈ ಅರ್ಜಿಗಳು ಆಯೋಗದ ಮುಂದೆ ಬರಲಿಕ್ಕೆ ಮುಂಚೆನೇ ಒಂದು PIOಗಳ ಮಟ್ಟದಲ್ಲಿ ಮತ್ತು ಪ್ರಥಮ ಮೇಲ್ಮನವಿ ಮಟ್ಟದಲ್ಲೇ ಇತ್ಯರ್ಥಗಳಾಗಬೇಕು ಅರ್ಜಿಗಳು ಅನ್ನೋಂಥದ್ದು ನಮ್ಮ ಉದ್ದೇಶ. ಅದರಿಂದನೇ ಇನ್ನೊಂದಷ್ಟು ಅವೇರ್ನೆಸ್ಸು ಮೂಡಬೇಕು ಅಧಿಕಾರಿಗಳ ನಡುವೆ ಅಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮವನ್ನು, ಜಿಲ್ಲಾ ಮಟ್ಟದ ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಯಾಕೆ ಇನ್ನೊಂದೇನು ಕಾರಣ ಅಂತಂದರೆ, ಇತ್ತೀಚಿನ ಕೆಲವು ನ್ಯಾಯಾಲಯದ ತೀರ್ಪುಗಳಿರ್ಬೋದು, ಅಥವಾ ಕೇಂದ್ರ ಮಾಹಿತಿ ಆಯೋಗದ ತೀರ್ಪು ಇರ್ಬೋದು, ಅಥವಾ ಬೇರೆ ಬೇರೆ ರಾಜ್ಯ, ಕರ್ನಾಟಕ ಸೇರಿದಂಗೆ ಬೇರೆ ಬೇರೆ ರಾಜ್ಯದ ಮಾಹಿತಿ ಆಯೋಗಗಳ ತೀರ್ಪುಗಳಿರ್ಬೋದು, ಅದನ್ನು PIOಗಳ ನಡುವೆ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು. ಅವಾಗ ಅವ್ರಿಗೆ ಅರ್ಜಿ ವಿಲೇವಾರಿಗೆ ಸುಲಭ ಆಗುತ್ತೆ ಅನ್ನೋಂಥದ್ದು ಒಂದು ಈ ಅರಿವು ಕಾರ್ಯಕ್ರಮದ ಒಂದು ಕಾರಣ ಆಗಿದೆ. ನಾವು ಈ ಥರನೇ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಮಾಡ್ತಾ ಹೋಗ್ತೇವೆ. ಉಳಿದಿದ್ದ.
ಹೆಚ್ಚು ಕಮ್ಮಿ ಎಲ್ಲ ಕವರ್ ಮಾಡಿದ್ದಾರೆ. ಬೆಳಗಿನ ಏನಾಗಿತ್ತು ಮತ್ತು ಆ್ಯಕ್ಟ್ ಉದ್ದೇಶ ಎಲ್ಲ ಹೇಳಿದ್ದಾರೆ. ನಾವು ಬೆಳಗ್ಗೆ ಇಲ್ಲಿ ಬಂದು ಇಂಟ್ರಾಕ್ಷನ್ ಮಾಡಿದ್ವಿ PDO ಜೊತೆ, ತುಂಬ ಚೆನ್ನಾಗಿ ಇಂಟ್ರಾಕ್ಷನ್ ಆಯಿತು. ಏನಂದರೆ ಇಲ್ಲಿ ಕೆಲವೊಂದು ಸಮಯ ಏನಾಗುತ್ತೆ, 6(1) ಅಂತ ಅಪ್ಲಿಕೇಶನ್ RTIಲಿ ನಾವು ಪತ್ರಕರ್ತರು ಫೈಲ್ ಮಾಡಿರ್ತೀವಿ, ಬೇರೆ ಸಾಮಾನ್ಯ ಜನ ಯಾರು ಬೇಕಾದರೂ ಫೈಲ್ ಮಾಡೋದು, ಅಧಿಕಾರಿಗಳು ಕೂಡ ಫೈಲ್ ಮಾಡಿ ಇನ್ಫಾರ್ಮೇಷನ್ ತಗೋಬೋದು. ಆ ಇನ್ಫಾರ್ಮೇಷನ್ ಫೈಲ್ ಮಾಡಿದ ತಕ್ಷಣ ಅಧಿಕಾರಿಗಳಿಗೆ ಸ್ವಲ್ಪ ಗಾಬರಿ ಆಗುತ್ತೆ. ಗಾಬರಿ ಪಡೋದು ಬೇಡ, ಮತ್ತು ಏನಿದೆ ವಸ್ತುಸ್ಥಿತಿ, ಏನು ಮಾಹಿತಿ ಅವ್ರ ಕಡೆ ಇದೆ ಅಷ್ಟನ್ನು ಕೊಟ್ಟರೆ ಸಾಕಾಗುತ್ತೆ ಅಂತ ಆ್ಯಕ್ಟಲ್ಲಿ ಹೇಳಿರೋದು. ಅದು ಬಿಟ್ಟು ಬೇರೆ ಏನು ಕೊಡೋ ಅವಶ್ಯಕತೆ ಇಲ್ಲ. ನೀವು ಗಾಬರಿ ಪಡೋದು ಬೇಡ, ಎದುರು ಕೊಡೋದು ಬೇಡ, ಮುಲಾಜಿಲ್ದರೆ ಇದ್ದರೆ ಕೊಡಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ ಅಂತ ಹೇಳಿದ್ವಿ. ಅದಕ್ಕೆ ಅವರು ತುಂಬ ಜನ ಸ್ವಲ್ಪ ಡೌಟ್ಗಳಿತ್ತು, ಅವ್ರನ್ನ ಏನು ಮಾಡಬೇಕು, ಹೆಂಗೆ ಏನು ಅಂತ ಹೇಳಿ.
ಈಗಾಗಲೇ ರುದ್ರನೋಡದಿಂದ ಕೆಲವೊಂದು ವ್ಯಕ್ತಿಗಳು ತುಂಬ ಕಡಿಮೆ ಸಂಖ್ಯೆಯವರು ನೂರಾರು ಸಾವಿರಾರು ಅಪ್ಲಿಕೇಶನ್ ಹಾಕ್ಬಿಡ್ತಾರೆ. ಅಂಥ ಟೈಮಲ್ಲಿ ಇವ್ರು ಏನು ಮಾಡಬೇಕು ಅಂತ ಗಾಬರಿಯಾಗಿ ಹಾಗೆ ಕೊಟ್ಬಿಡ್ತಾರೆ. ಇನ್ಫಾರ್ಮೇಷನ್ ಏನು ಕೊಡಬೇಕೋ ಬೇಡವೋ ಅಂತೇಳಿ ಅವ್ರಿಗೆ ಡೌಟ್ ಆಗಿರುತ್ತೆ, ಏನು ಇನ್ಫಾರ್ಮೇಷನ್ ಕೊಡಬೇಕು, ಏನು ಇನ್ಫಾರ್ಮೇಷನ್ ಕೊಡಬಾರ್ದು ಅಂತ. ಯಾಕೆಂದರೆ ಅವ್ರಿಗೆ ಆಗ ಮಾಹಿತಿ ಹಕ್ಕು 2005 ಬಗ್ಗೆ ಸರಿಯಾದ ಮಾಹಿತಿನೇ ಇರೋದಿಲ್ಲ. That is a basic problem. ಅದಕ್ಕೆ ಅವೇರ್ನೆಸ್ ಮಾಡೋದಕ್ಕೆ ಬಂದ್ವಿ. ಇಲ್ಲಿ ಬಂದಾಗ ಸುಮಾರು ಅವ್ರು ಚರ್ಚೆ ಮಾಡಿ ಕೇಳ್ಕೊಂಡಿದ್ದಾರೆ, ಅವರ ಕಷ್ಟಗಳೆಲ್ಲ ಹೇಳ್ಕೊಂಡಿದ್ದಾರೆ. ನಾವು ಅದಕ್ಕೆ ಪರಿಹಾರ ಒದಗಿಸಿದ್ದೀವಿ, ಯಾವ ರೀತಿ ಮಾಡ್ಬೋದು. ಅದು ಒಂದೇ ಒಂದು ಏನಂದರೆ ಮಾಹಿತಿ ಕೊಡಬೇಕು, ಮಾಹಿತಿ ಇಲ್ಲ ಅಂದರೆ ಮಾಹಿತಿ ಇಲ್ಲ ಅಂತ ಕೊಡಬೇಕು ಅಷ್ಟೇ. ಎರಡೇ ಎರಡೇ ಕೆಲಸ ಅವ್ರು ಮಾಡಬೇಕಾಗಿರೋದು. ಮತ್ತು ಈ ಬ್ಲ್ಯಾಕ್ ಮೇಲರ್ಸು ಅವರು ಇವರೆಲ್ಲ ಕೇಳ್ತಾರೆ ಅಂತ ಬರ್ತಾರೆ. ಬ್ಲ್ಯಾಕ್ ಮೇಲರ್ಸ್ ಯಾಕೆ ಆಗ್ತಾರೆ ಅಂತ ನಾವು ಅವ್ರಿಗೆ ಹೇಳಿದ್ವಿ ಬೆಳಿಗ್ಗೆ. ಬ್ಲ್ಯಾಕ್ ಮೇಲರ್ಸ್ ಯಾಕೆ ಆಗ್ತಾರೆ ಅಂದರೆ ಇನ್ಫಾರ್ಮೇಷನ್ ಕೊಟ್ಟಿರಲ್ಲ ಇವರು, ಅದಕ್ಕೆ ಬ್ಲ್ಯಾಕ್ ಮೇಲರ್ಸ್ ಬರ್ತಾರೆ. ಇಲ್ಲಾಂದರೆ ಕೊಟ್ಬಿಟ್ರೆ ಇನ್ಫಾರ್ಮೇಷನ್ ಬ್ಲ್ಯಾಕ್ ಮೇಲರ್ ಯಾಕೆ ಬರ್ತಾನೆ? ಇಲ್ಲ ಇವರೇನೋ ತಪ್ಪು ಮಾಡಿರಬೇಕು. ಆ ಥರ ಪರಿಸ್ಥಿತಿ ತರ್ಸ್ಕೋಬೇಡಿ ಅಂತ ಹೇಳಿದ್ದೀವಿ ನಾವು ಎಲ್ಲರಿಗೂ. ಅದೆಲ್ಲ ಆದಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಕೆಲವೊಂದು ಜಡ್ಜ್ಮೆಂಟ್ಸ್ ಬಗ್ಗೆ ಇತ್ತೀಚಿನ CIC, Central Information Commission ಇರ್ಬೋದು, ಬೇರೆ ಬೇರೆ ಹೈಕೋರ್ಟು, ಸುಪ್ರೀಂ ಕೋರ್ಟಲ್ಲಿ ಆಗಿರೋ ಜಡ್ಜ್ಮೆಂಟ್ಗಳಿರ್ಬೋದು, ಯಾವ ರೀತಿ ತುಂಬ ಹೆಚ್ಚು ಮಾಹಿತಿ ಹಕ್ಕಿನಡಿ ಅಪ್ಲಿಕೇಶನ್ಸ್ ಫೈಲ್ ಮಾಡ್ತಿರ್ತಾರೆ, ಅವ್ರಿಗೆ ಯಾವ ರೀತಿ ಕ್ರಮ ತಗೋಬೋದು. ಈ ಮಾಹಿತಿ ಹಕ್ಕಲ್ಲಿ ಎಲ್ಲೂ ಒಬ್ಬ ವ್ಯಕ್ತಿ ಇಷ್ಟೇ ಅಪ್ಲಿಕೇಶನ್ ಫೈಲ್ ಮಾಡಬೇಕು ಅಂತ ರೆಸ್ಟ್ರಿಕ್ಷನ್ ಇಲ್ಲ, ಎಷ್ಟು ಬೇಕಾದ್ರೂ ಮಾಡ್ಬೋದು. ಬಟ್ ಅದರಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅಡಗಿದೆಯಾ ಇಲ್ವಾ ಅಂತ ಅಧಿಕಾರಿ, ಅವರ ಮೇಲ್ಮನವಿ ಅಧಿಕಾರಿ ತೀರ್ಮಾನ ಮಾಡಬೇಕು. ಸುಮ್ಮನೆ ಪೆಂಡಿಂಗ್ ಇಟ್ಕೊಂಡ್ಬಿಟ್ರೆ ಅವ್ರಿಗೆ ಎರಡನೇ ಮೇಲ್ಮನವಿ ಕಮಿಷನ್ಗೆ ಬರ್ತಾರೆ. ಕಮಿಷನಲ್ಲಿ ನಾವು ಅದರ ಮೆರಿಟ್ ಮೇಲೆ ಡಿಸೈಡ್ ಮಾಡ್ತೀವಿ case, that is different. But ಈ ಇಷ್ಟರಲ್ಲಿ ಎಷ್ಟೊಂದು ಸರ್ಕಾರಿ ಟೈಮು, ಸರ್ಕಾರಿ ಏನಂತಾರೆ ಪರಿಕರಗಳೆಲ್ಲ ವೇಸ್ಟ್ ಆಗುತ್ತೆ, ಪೇಜಸ್ಸು, ಟೈಮು.